Hello guys, Big Bash League ಈಗ ಕನ್ನಡದಲ್ಲಿ ಲೈವ್ ಕೂಡ ನೀವು ನೋಡ್ಬೋದು. ಅಂದರೆ ಮೊದಲಿಗೆ ನಾವು Disney plus hotstar ಮತ್ತು ಸ್ಟಾರ್ ಸ್ಪೋರ್ಟ್ಸ್ ನೆಟ್ವರ್ಕ್ನಲ್ಲಿ ಈ ಒಂದು ಲೈವ್ ನೀವು ನೋಡ್ತಿದ್ರಿ. ಅಂದರೆ ಈ ಬಾರಿ ಟೂ ತೌಸಂಡ್ ಟ್ವೆಂಟಿ ತ್ರೀ ಮತ್ತು twenty four Big Bash League season thirteen ಅನ್ನು ನೀವು ಕನ್ನಡದಲ್ಲಿ ಕೂಡ ನೋಡ್ಬೋದು. ಅಂದರೆ ಕನ್ನಡದಲ್ಲಿ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂತ ಕೇಳಿದ್ರೆ ನೋಡ್ಬೋದು, ಡಿಸೆಂಬರ್ ಏಳನೇ ತಾರೀಕಿಂದ ಬಿಗ್ ಬ್ಯಾಶ್ ಲೀಗ್ ಬ್ರಿಸ್ಬನ್ನ ಗಬ್ಬಾದಲ್ಲಿ ಬ್ರಿಸ್ಬನ್ ಹೀಟ್ ಮತ್ತು Melbourne star's ಮಧ್ಯೆ ಇದಕ್ಕೆ ಪ್ರಾರಂಭ ಪಂದ್ಯ ನಡೆದಿತ್ತು. ಬಟ್ ಇದಾದ ಬಳಿಕ ಈಗ ಬಿಗ್ ಬ್ಯಾಶ್ ಲೀಗ್ನಲ್ಲಿ ಒಟ್ಟಾರೆಯಾಗಿ ಈ ಬಾರಿ ನಲವತ್ತ ನಾಲ್ಕು ಪಂದ್ಯ ನಡೀತಿದೆ. ಅಂದರೆ ಜನವರಿ ಇಪ್ಪತ್ನಾಲ್ಕಕ್ಕೆ ಇದು ಫೈನಲ್ನೊಂದಿಗೆ ಎಂಡ್ ಆಗ್ತಿದೆ. ಅದನ್ನು ಕನ್ನಡದಲ್ಲಿ ಯಾವಾಗ ನೋಡ್ಬೋದು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು ಪ್ಲೇ ಆಫ್ ಪಂದ್ಯಗಳು ಜನವರಿ ನೈನ್ಟೀನ್ತ್ ಟ್ವೆಂಟಿ ಫೋರ್ವರೆಗೆ ಆರಂಭ ಆಗುತ್ತೆ. ಮಧ್ಯಾಹ್ನ ಒಂದು ನಲವತ್ತೈದಕ್ಕೆ ಈ ಒಂದು ಪಂದ್ಯ ನಡೀತಾ ಇದೆ. ಅಂದರೆ ಕನ್ನಡದಲ್ಲಿ ಎಲ್ಲಿ ನೋಡೋದು ಅಂತ ಕೇಳಿದ್ರೆ ನೋಡ್ಬೋದು. ಇನ್ನು Star sports 1 ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ B B L season thirteen ಈಗ ನಡೀತಿದೆ. ಅಂದರೆ ಬಿ ಬಿ ಎಲ್ಲಲ್ಲಿ ಈಗ ಒಟ್ಟಾರೆಯಾಗಿ ಎಂಟು ತಂಡಗಳು ಕಾದಾಟ ನಡೆಸ್ತಾ ಇದ್ದಾವೆ. ಹೀಗಾಗಿ ಈ ಒಂದು ಬಿ ಬಿ ಎಲ್ ಅನ್ನು ನೀವು ಕೂಡ ಕನ್ನಡದಲ್ಲಿ ನೋಡ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್.